ರಾಜ್ಯ ರಾಜಕಾರಣದ ಬೆಳವಣಿಗೆಗಳ ಸುದ್ದಿ. dk shivakumar ಅವರನ್ನ ಬೆಂಬಲಿಸುವ ಶಾಸಕರ ಟೀಮ್ ದೆಹಲಿಗೆ ಹೋಗಿದೆ ಅನ್ನುವ ಮಾಹಿತಿಯನ್ನ ನಿನ್ನೆ ಸಂಜೆ 4 ಗಂಟೆಗೆ Asianet Suvarna News ಬ್ರೇಕ್ ಮಾಡಿತು. ಅದಾದ ನಂತರ ರಾಜ್ಯ ರಾಜಕಾರಣದಲ್ಲಿ ಸಂಚಲನ. ಚಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ದೆಹಲಿಗೆ ಅನ್ನುವ ಮಾಹಿತಿ ಇತ್ತು. ಚಲುವರಾಯಸ್ವಾಮಿ ಅವರು ಸಂಜೆ 7 ಗಂಟೆಗೆ ನಮ್ಮ ಲೆಫ್ಟ್ ರೈಟ್ ಅಂಡ್ ಸೆಂಟರ್ನಲ್ಲಿ ಫೋನ್ ಸಂಪರ್ಕಕ್ಕೆ ಸಿಕ್ಕಿ ಹೇಳಿದ್ರು, ನಾನು ಇಲಾಖೆಯ ಕೆಲಸಕ್ಕಾಗಿ ಬಂದಿದ್ದೇನೆ ಅಂತ. ಆ ರೀತಿ ಸ್ಪಷ್ಟೀಕರಣದ ಪ್ರಯತ್ನಗಳ ನಡೆದು. ಒಂದು ಕಡೆ ತಮ್ಮನ್ನ ಬೆಂಬಲಿಸುವ ಶಾಸಕರು ದೆಹಲಿಗೆ ಹೋಗಿದ್ರೆ, ಇನ್ನೊಂದು ಕಡೆ dk shivakumar ಅವರು ಮನೆಯಲ್ಲಿ ಕೂತ್ಕೊಂಡಿದ್ರು, ಮನೆಯಲ್ಲಿ ಅವರ ಸಹೋದರ DK Suresh ಇದ್ರು, ಅವರನ್ನ ಬೆಂಬಲಿಸುವ ಇತರ ಶಾಸಕರು ಸಚಿವರುಗಳು ಬಂದು ಬಂದು ಹೋಗ್ತಾ ಇದ್ರು. ಏನೋ ಒಂದಾಗ್ತಿದೆ ಅನ್ನೋದಂತೂ ಖಚಿತ. dk shivakumar ಅವರನ್ನ ಬೆಂಬಲಿಸುವ ಶಾಸಕರ ತಂಡ, ಅವರ ಬಣದ ಶಾಸಕರು ನಿನ್ನೆ ರಾತ್ರಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿದ್ದಾರೆ. ತುಂಬಾ ಹೊತ್ತೇನು ಮಾತುಕತೆ ನಡೆದಿಲ್ಲ, 10 ನಿಮಿಷ ಅಷ್ಟೇ. 2.5 ವರ್ಷಗಳ ಹಿಂದೆ ಮಾತು ಕೊಟ್ಟಂತೆ ನಾಯಕತ್ವ ಬದಲಾವಣೆ ಮಾಡಿ dk ಶಿವಕುಮಾರ್ರನ್ನ CM ಮಾಡಿ ಅಂದಿದ್ದಾರೆ ಶಾಸಕರು. ಮಲ್ಲಿಕಾರ್ಜುನ ಖರ್ಗೆ ಅವರು ಸ್ವಲ್ಪ ಸಿಟ್ಟಿನಲ್ಲಿದ್ರಂತೆ, ನೀವು ಹಿಂಗೆಲ್ಲ ಗುಂಪು ಕಟ್ಕೊಂಡು ದಿಲ್ಲಿಗೆ ಬರಬಾರ್ದು ಅಂತೆಲ್ಲ ಹೇಳಿದ್ದಾರೆ. 2.5 ವರ್ಷಗಳ ನಂತರ ನಾಯಕತ್ವ ಬದಲಾವಣೆ ಅನ್ನುವ ಚರ್ಚೆ ಇತ್ತು. ಕರೆಕ್ಟಾಗಿ 2.5 ವರ್ಷ ತುಂಬಿದ ದಿನವೇ ಶಾಸಕರುಗಳ ತಂಡ ದೆಹಲಿಗೆ ಹೋಗಿದೆ. ಕರೆಕ್ಟಾಗಿ 2.5 ವರ್ಷ ತುಂಬಿದ ದಿನಾನೇ.
ಚೆಲುವರಾಯಸ್ವಾಮಿ, ಗಣಿಗ ರವಿ, ಆನೇಕಲ್ ಶಾಸಕ ಶಿವಣ್ಣ, ಕುಣಿಗಲ್ ರಂಗನಾಥ್, ಗುಬ್ಬಿ ಶ್ರೀನಿವಾಸ್, ನೆಲಮಂಗಲ ಶ್ರೀನಿವಾಸ್, ಟಿಡಿ ರಾಜೇಗೌಡ, ಶರತ್ ಬಚ್ಚೇಗೌಡ, ಜೊತೆಗೆ ಇಬ್ಬರು ಎಂಎಲ್ಸಿಗಳು ದಿನೇಶ್ ಗೂಳಿಗೌಡ ಮತ್ತು ಎಂಎಲ್ಸಿ ರವಿ. ಶಾಸಕರು ಹೇಳಿದ ಮಾತುಗಳನ್ನು ಕೇಳಿಸಿಕೊಂಡ ನಂತರ ನೀವು ಹೇಳಿದ್ದನ್ನು ರಾಹುಲ್ ಗಾಂಧಿ ಅವರಿಗೆ ತಲುಪಿಸ್ತೀನಿ ಅಂದ್ರಂತೆ ಎಐಸಿಸಿ ಅಧ್ಯಕ್ಷರು.
ಇದು Asianet news network ಪ್ರಸ್ತುತಿ.